ಈಗ ರಾಷ್ಟ್ರದಲ್ಲಿ ದ್ವೇಷ ಅವನ್ನ ಹರಡಿಸ್ತಕ್ಕಂಥ ದ್ವೇಷ ಹರಡಿಸ್ತಕ್ಕಂಥ ವಿಷವನ್ನ ಕಾ- ಕಾರ್ತಾ ಇದ್ದಾರೆ. ಇವತ್ತು ಸಹ ಜಾರ್ಖಂಡಲ್ಲಿ ಒಂದು ಬಿ ಜೆ ಪಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕಾಗುತ್ತೆ. ಅಷ್ಟೊಂದು ದ್ವೇಷ ವಿಷವನ್ನು ಕಾರ್ದಾಗ ಅವ್ರನ್ನ ಮುಗಿಸ್ಬೇಕು ಅಂತ, ಕೊಲ್ಲಬೇಕು ಅಂದ್ರೆ ದೈಹಿಕವಾಗಿ ಕೊಲ್ಲಬೇಕು ಅಂತ ಖರ್ಗೆ ಸಾಹೇಬ್ರು ಏನು ಹೇಳಿಲ್ಲ. ಇವ್ರನ್ನ ಸಂಪೂರ್ಣವಾಗಿ ಬುಡ ಸಮೇತ ಕಿತ್ತೆಸಿಬೇಕು ಅಂತೇಳಿ ಮಾಡಿರ್ತಕ್ಕಂಥ ಕೆಲಸ. ಯಾಕಂದ್ರೆ ಮೊದ ಮೊಟ್ಟ ಮೊದಲಿಗೆ ಬ ಆರ್ ಆರ್ ಎಸ್ ಎಸ್ ಅವ್ರಿಗೆ ಏನು ಅಂತಂದ್ರೆ ಹಿಂದೂ ಹಿಂದೂ ವಿಶ್ವ ಹಿಂದೂ ಪರಿಷ ಸಾರಿ ಹಿಂದೂ ಹಿಂದೂ ಮಹಾಸಭಾಗೆ ಮತ್ತು ಆರ್ ಎಸ್ ಎಸ್ಗೆ ಬಹಳ ಮುಖ್ಯವಾದ ಕಾರ್ಯಕ್ರಮ ಏನಿತ್ತು ಅಂದರೆ, ಯಾರು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ ಅವ್ರನ್ನ ಮುಗಿಸ್ಬೇಕು ಅಂತೇಳಿ ಮಹಾತ್ಮ ಗಾಂಧಿ ಮುಗಿಸಿದ್ದಾರೆ. ಇವರ ಇವರ ದ್ವೇಷ ಭಾಷೆಗಳಿಂದಲೇ ಮಹಾತ್ಮ ಗಾಂಧಿ ಅವರ ಕೊಲೆ ಆಗಿರ್ತಕ್ಕಂಥದ್ದು, ಇವರ ದ್ವೇಷ ಭಾಷಣ ಇದ್ದಾನೆ ಇಂದಿರಾ ಗಾಂಧಿ ಅವರ ಕೊಲೆ ಆಗಿರ್ತಕ್ಕಂಥದ್ದು. ಆ ಇಂಥ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ ಶಾಂತಿ ನೆಮ್ಮದಿಯನ್ನು ಉಳಿಸ್ಕೊಳ್ಬೇಕಾದ್ರೆ ಈಗ ರಾಷ್ಟ್ರದಲ್ಲಿ ದ್ವೇಷ ಅವನ್ನ ಹರಡಿಸ್ತಕ್ಕಂಥ ದ್ವೇಷ ಹರಡಿಸ್ತಕ್ಕಂಥ ವಿಷವನ್ನ ಕಾ- ಕಾರ್ತಾ ಇದ್ದಾರೆ. ಇವತ್ತು ಸಹ ಜಾರ್ಖಂಡಲ್ಲಿ ಒಂದು ಬಿ ಜೆ ಪಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕಾಗುತ್ತೆ. ಅಷ್ಟೊಂದು ದ್ವೇಷ ವಿಷವನ್ನು ಕಾರ್ದಾಗ ಅವ್ರನ್ನ ಮುಗಿಸ್ಬೇಕು ಅಂತ, ಕೊಲ್ಲಬೇಕು ಅಂದ್ರೆ ದೈಹಿಕವಾಗಿ ಕೊಲ್ಲಬೇಕು ಅಂತ ಖರ್ಗೆ ಸಾಹೇಬ್ರು ಏನು ಹೇಳಿಲ್ಲ. ಇವ್ರನ್ನ ಸಂಪೂರ್ಣವಾಗಿ ಬುಡ ಸಮೇತ ಕಿತ್ತೆಸಿಬೇಕು ಅಂತೇಳಿ ಮಾಡಿರ್ತಕ್ಕಂಥ ಕೆಲಸ. ಯಾಕಂದ್ರೆ ಮೊದ ಮೊಟ್ಟ ಮೊದಲಿಗೆ ಬ ಆರ್ ಆರ್ ಎಸ್ ಎಸ್ ಅವ್ರಿಗೆ ಏನು ಅಂತಂದ್ರೆ ಹಿಂದೂ ಹಿಂದೂ ವಿಶ್ವ ಹಿಂದೂ ಪರಿಷ ಸಾರಿ ಹಿಂದೂ ಹಿಂದೂ ಮಹಾಸಭಾಗೆ ಮತ್ತು ಆರ್ ಎಸ್ ಎಸ್ಗೆ ಬಹಳ ಮುಖ್ಯವಾದ ಕಾರ್ಯಕ್ರಮ ಏನಿತ್ತು ಅಂದರೆ, ಯಾರು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ ಅವ್ರನ್ನ ಮುಗಿಸ್ಬೇಕು ಅಂತೇಳಿ ಮಹಾತ್ಮ ಗಾಂಧಿ ಮುಗಿಸಿದ್ದಾರೆ. ಇವರ ಇವರ ದ್ವೇಷ ಭಾಷೆಗಳಿಂದಲೇ ಮಹಾತ್ಮ ಗಾಂಧಿ ಅವರ ಕೊಲೆ ಆಗಿರ್ತಕ್ಕಂಥದ್ದು, ಇವರ ದ್ವೇಷ ಭಾಷಣ ಇದ್ದಾನೆ ಇಂದಿರಾ ಗಾಂಧಿ ಅವರ ಕೊಲೆ ಆಗಿರ್ತಕ್ಕಂಥದ್ದು. ಆ ಇಂಥ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ ಶಾಂತಿ ನೆಮ್ಮದಿಯನ್ನು ಉಳಿಸ್ಕೊಳ್ಬೇಕಾದ್ರೆ.